Hi all, welcome to my channel Geetha Girish vlogs. ಇವತ್ತು ಗುರುಪೌರ್ಣಮಿ ಆಗಿರೋದ್ರಿಂದ ನಾನು ಪೂಜೆ ವ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆನೇ ಎದ್ದು ಎಲ್ಲ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಂಡು ಮನೆಯೆಲ್ಲ ಒರೆಸಿ ಗುಡಿಸಿ ಎಲ್ಲ ಬೆಳಗ್ಗೆನೇ ಎಲ್ಲ ರೆಡಿ ಮಾಡ್ಕೊಂಬಿಟ್ಟಿದ್ದೆ. ಸೊ ಅದಕ್ಕೋಸ್ಕರ ಬೆಳಗ್ಗೆ ಪೂಜೆ ಮಾಡೋಕ್ಕಾಗಲಿಲ್ಲ. ಆ್ಯಕ್ಚುಲಿ ಬೆಳಗ್ಗೆ ಪೂಜೆ ಮಾಡಬೇಕಾಗಿತ್ತು, ಬೆಳಗ್ಗೆ ಆಗಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಸಂಜೆ ಪೂಜೆ ಮಾಡ್ಕೊಳೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಫಸ್ಟು ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಹೂವನ್ನ ಇಟ್ಕೋತಾ ಇದ್ದೀನಿ. ಸೊ ಸಿಂಪಲಾಗಿ ಪೂಜೆ ಮಾಡ್ಕೋತಾ ಇದ್ದೀನಿ ಇವತ್ತು ನಾನು. ಸೊ ಜಾಸ್ತಿ ಏನು ಸ್ವಲ್ಪ ಗ್ರ್ಯಾಂಡಾಗಿ ಏನು ಮಾಡ್ಕೋತಾ ಇಲ್ಲ, ಮಾಮೂಲಿ ಹೇಗೆ ನಾನು ಡೈಲಿ ಪೂಜೆ ಮಾಡ್ತೀವೋ ಅದೇ ರೀತಿ ಪೂಜೆ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಸೊ ಹೂವು ಎಲ್ಲ ಕ್ಲೀನಾಗಿ ಇಟ್ಕೊಂಡು ಫಸ್ಟೇ ರೆಡಿ ಮಾಡ್ಕೊಂಬಿಟ್ರೆ ಆಮೇಲೆ ನನಗೆ ಪೂಜೆ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ಸೊ ಬೆಳಗ್ಗೆನೇ ಎಲ್ಲ ಕೆಲಸ ಆಗಿರೋದ್ರಿಂದ ಸೊ ತುಂಬ ದಿನಗಳೇ ಆಗಿತ್ತು ನಾನು ವ್ಲಾಗ್ನ ಅಪ್ಲೋಡ್ ಮಾಡಿ. ಸೊ ಟೂ ವೀಕ್ಸೇ ಆಯಿತು ಅಂತ ಅಂದ್ಕೊತೀನಿ, ಯಾಕಂದರೆ ಹುಷಾರಿರಲಿಲ್ಲ. ಇವಾಗ ಡೆಂಗ್ಯೂ ಎಲ್ಲ ಬಂದಿರೋದ್ರಿಂದ ನನಗಷ್ಟು ಹುಷಾರಿಲ್ಲದೆ ಇರೋ ಕಾರಣ ವ್ಲಾಗ್ಗಳನ್ನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೋಸ್ಕರ ಇವತ್ತೊಂದು ಪುಟ್ಟ ವ್ಲಾಗ್ ಮಾಡೋಣ ಅಂತ ಹೇಳಿ ಪೂಜೆ ವ್ಲಾಗ್ನೇ ಹಾಕೋಣ ಅಂತ ಹೇಳಿ ನಾನು ಇದು ಮಾಡ್ತಾಯಿದ್ದೀನಿ. ಸೊ ಇವಾಗ ಹೊಸ್ಲನ್ನ ಕ್ಲೀನಾಗಿ ಎಲ್ಲ ಒರೆಸ್ಕೊಂಡು ಅರಿಶಿನ ಕುಂಕುಮ ಎಲ್ಲ ಇಟ್ಕೋತಾ ಇದ್ದೀನಿ. ಸೊ ಯಾವತ್ತೂ ಹೊಸ್ಲಿಗೆ ಫಸ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಹೂವು ಎಲ್ಲ ಕ್ಲೀನಾಗಿ ಸ್ವಲ್ಪ ಮಧ್ಯಾಹ್ನನೇ ಎಲ್ಲ ಸ್ವೀಟೆಲ್ಲ ಮಾಡಿದ್ದೆ. ಇವತ್ತು ಸಬ್ಬಕ್ಕಿ ಪಾಯಸ ಕೂಡ ಮಾಡ್ಕೊಂಡಿದ್ದೆ, ಅದಕ್ಕೆ ಸಂಜೆನೇ ಪೂಜೆ ಮಾಡ್ಕೋತಾ ಇದ್ದೀನಿ. ಸೊ ಅರಿಶಿನ ಕುಂಕುಮ ಎಲ್ಲ ಹೊಸ್ಲಿಗೆ ಇಟ್ಟು ಎಲ್ಲ ಕ್ಲೀನಾಗಿ ರೆಡಿ ಮಾಡ್ಕೊತಾ ಇದ್ದೀನಿ. ಆಮೇಲೆ ರಂಗೋಲಿ ನನಗೆ ಅಷ್ಟಾಗೇನು ರಂಗೋಲಿ ಬಿಡೋಕ್ಕೆ ಬರೋದಿಲ್ಲ. ಸೊ ನನಗೆ ಹೆಂಗೆ ಬರುತ್ತೋ ಹಾಗೆ ರಂಗೋಲಿನ ಬಿಟ್ಕೋತಾ ಇದ್ದೀನಿ. ರಂಗೋಲಿ ಅಂತೂ ನನಗೆ ಬಿಡೋದಕ್ಕೆ ಬರೋದಿಲ್ಲ. ಸೊ ಹಾಗೆ ಖಾಲಿ ಬಿಡೋದು ಬೇಡ ಅಂತ ಹೇಳಿ ಸಿಂಪಲಾಗಿ ಒಂದು ರಂಗೋಲಿ ಬಿಟ್ಕೊತಾ ಇದ್ದೀನಿ. ನನಗೆ ಬರೋದೇ ಒಂದು ಸ್ಟಾರ್ ರಂಗೋಲಿ ಮತ್ತು ಇದೊಂದು ರಂಗೋಲಿ ಅಷ್ಟೇ. ಸೊ ಅದಕ್ಕೋಸ್ಕರ ಸೊ ಸಿಂಪಲಾಗಿ ರಂಗೋಲಿ ಬಿಟ್ಕೊಂಡ್ರೆ ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ, ಅದಕ್ಕೋಸ್ಕರನೇ. ಇಲ್ಲಾಂದರೆ ಖಾಲಿ ಖಾಲಿ ಥರ ಇರುತ್ತೆ, ಅದಕ್ಕೋಸ್ಕರನೇ ಒಂದು ಸಿಂಪಲಾಗಿ ರಂಗೋಲಿನ ಬಿಟ್ಕೋತಾ ಇದ್ದೀನಿ.
So rangoli ಸ್ವಲ್ಪ ಸಿಂಪಲ್ ಆಗಿರೋದ್ರಿಂದ ಅಲ್ಲೇ ಹೂವು ಇತ್ತು ಸ್ವಲ್ಪ ಇನ್ನೂ. ಸೊ ಹಂಗೆ ಅಲಂಕಾರನೂ ಕೂಡ ಮಾಡ್ಕೊತಾ ಇದ್ದೀನಿ, ಅದಕ್ಕೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಪೂಜೆ ಮಾಡಬೇಕಾದ್ರೆ ಅಂತ ಹೇಳಿ. ಹಾಗೆ ತುಳಸಿ ಗಿಡಕ್ಕೂ ಕೂಡ ಅರಿಶಿನ ಕುಂಕುಮ ಎಲ್ಲನೂ ಇಟ್ಟು ನಾನು ಹೂವನ್ನು ಮುಡಿಸ್ಕೊತಾ ಇದ್ದೀನಿ. ಸೊ ಹಾಗೆ ಹೊಸ್ಲಿಗೆ ಮಣ್ಣಿನ ದೀಪವನ್ನು ನಾನು ಹಚ್ತಾ ಇದ್ದೀನಿ. ಫಸ್ಟು ಹೊಸ್ಲಿಗೆ ಏನಿದೆ ಅಲ್ಲಿ ನಾನು ದೀಪನ ಹಚ್ಚಿ ನಂತರ ನಾನು ಒಳಗಡೆ ಪೂಜೆ ಮಾಡಲೆ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿಕೊಂಡೆ. ಫಸ್ಟು ಮೇನು ದೇವರು ಬರಬೇಕು ಅಂತಂದರೆ ಫಸ್ಟು ಹೊಸ್ಲುನ ನಾವು ಪೂಜೆ ಮಾಡ್ಕೋಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಫಸ್ಟು ಹೊಸ್ಲುನ ಪೂಜೆ ಮಾಡಿಕೊಂಡು ಆಮೇಲೆ ನಾನು ಒಳಗಡೆ ದೀಪನ ಹಚ್ಕೋತಾ ಇದ್ದೀನಿ. ಸೊ ದೀಪನ ಹಚ್ಚಾದಮೇಲೆ ಗಂಧ ಕಡ್ಡಿ ಬೆಳಕೊತಾ ಇದ್ದೀನಿ. ಸೊ ಯಾವಾಗಲೂ ದೀಪ ನಾವು ಮನೇಲಿ ಬೆಳಗೋದ್ರಿಂದ ಎಷ್ಟು ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ ಅಂತಂದರೆ ಏನೋ ಒಂಥರ ಖುಷಿ ಇರುತ್ತೆ, ಏನೋ ಒಂಥರ ರಿಫ್ರೆಶ್ಮೆಂಟು, ಒಂಥರ ಪಾಸಿಟಿವ್ ವೈಬ್ಸ್ ನಮಗೆ ಓಡಾಡ್ತಾ ಇರುತ್ತೆ. ಸೊ ತುಂಬ ಖುಷಿ ಆಯಿತು ಇವತ್ತು, ಚೆನ್ನಾಗಾಯಿತು ಪೂಜೆ. ಸೊ ಗಂಧಕಡ್ಡಿ ಎಲ್ಲ ಬೆಳಗ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಒಂದು ಸಿಂಪಲ್ ಆಗಿರುವಂತಹ ಪೂಜೆ. ಸೊ ಅದಾದಮೇಲೆ ನಮ್ಮ ಮಾವನವರವರು ಅವ್ರಿಗೂ ಪೂಜೆ ಮಾಡಿಬಿಟ್ಟು ಈಚೆಗಡೆನೂ ಹೊಸ್ಲಿಗೆ ತುಳಸಿ ಗಿಡಕ್ಕೆ ಎಲ್ಲ ಪೂಜೆ ಮಾಡಿ. ಸೊ ಇದಾಗಿತ್ತು ನನ್ನ ಒಂದು ಗುರು ಪೌರ್ಣಮಿಯ ಒಂದು ಮಿನಿ ವ್ಲಾಗು ಅಥವಾ ಪೂಜಾ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ಸಿಂಪಲಾಗಿ ಮನೆಯಲ್ಲೇ ಪೂಜೆ ಮಾಡ್ಕೊಂಡಿದ್ದೀನಿ. ಸೊ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ. ಸೊ ಈ ವಿಡಿಯೋನ ನಾನಿವತ್ತು ಎಂಡ್ ಮಾಡ್ತಾಯಿದ್ದೀನಿ. So take care, bye, keep watching.